ಈ ಕಾಂಗ್ರೆಸ್ ಏನು ಲೆಕ್ಕಾಚಾರ ಹಾಕಿತ್ತು, Governor ಆ ರೀತಿ ಅಲ್ಲ. ಎಲ್ಲೋ ಒಂದು ಕಡೆಗೆ ಈ ಪ್ರಾಸಿಕ್ಯೂಷನ್ಗೆ ಅನುಮತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ Governor ಇಟ್ಟಂತ ಹೆಜ್ಜೆ ಇದೆಯಲ್ಲ, ಅದಾದ್ಮೇಲೆ Governor ಮೌನ ಆಗ್ಬಿಟ್ರು, ಸುಮ್ಮನೆ ಆಗ್ಬಿಟ್ರು Governor ಅಂತಲೇ ಭಾವಿಸಿತ್ತು ಕಾಂಗ್ರೆಸ್. ಆದ್ರೆ ಆಗಿದ್ದೇನು? ಈಗ ನೋಡಿ ಏನೇನಾಗಿದೆ ಅಂತ. ಈಗ ಸರ್ಕಾರಿ ಅಧಿಕಾರಿ, ನೌಕರರು ಅವ್ರ ಮೇಲೆ ಯಾವ್ಯಾವ ಕೇಸ್ಗಳಿದೆ, ಆ ಕೇಸ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ವಿವರ ಕೊಡಿ ಅಂತ Governor ಈಗ ಪತ್ರ ಬರೆದಿದ್ದಾರೆ. ಈಗ ಸರ್ಕಾರಿ ಅಧಿಕಾರಿ ನೌಕರರ ವಿರುದ್ಧ ಈ ಅಭಿಯೋಜನಾ ಮಂಜೂರಾತಿ ಇದೆಯಲ್ಲ, ಅದರ ಅದರ ಸ್ವೀಕೃತಿಯ ಬಗ್ಗೆ ಮಾಹಿತಿ ಕೇಳಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಏನಿದು ಈಗ ಈ ಈ ರೀತಿ ಅಭಿಯೋಜನಾ, ಈ ಮಂಜೂರಾತಿ ಅಂತಂದ್ರೆ ಜನಸಾಮಾನ್ಯರಿಗೆ ಅರ್ಥ ಆಗಲ್ಲ. ಏನಿದು ಅಂದ್ರೆ ಹಿಂದೆ ಇವ್ರು ಯಾವ್ಯಾವ ಪ್ರಕರಣಗಳಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳು ಸಿಕ್ಕಾಕೊಂಡಿದ್ರು, ನಾವೇ ತೋರಿಸ್ತಾ ಇದ್ವಿ, ಲೋಕಾಯುಕ್ತ ದಾಳಿ ಮಾಡಿದೆ, ತಿಮ್ಮಿಂಗಲಗಳು ಬಿದ್ದಿವೆ ಅಂತ, ತಿಮ್ಮಿಂಗಲಗಳು ಬಲೆಯಿಂದ ಬಿಡಿಸ್ಕೊಂಡು ಆರಾಮಾಗಿ ಹಾಯಾಗಿವೆ. ಸೊ ಅಂಥವರ ಜಾತಕ ಬಿಚ್ಚುವಂತ ಪ್ರಯತ್ನವನ್ನ ಮತ್ತೆ ಈಗ Governor ಮಾಡ್ತಾ ಇದ್ದಾರಾ? ಏನಿದು ಸ್ವಲ್ಪ ವಿವರಿಸಿ ಹೇಳಿ.
ರಂಗನಾಥ್, ಇದು ಸರ್ಕಾರಿ ಅಧಿಕಾರಿಗಳು ನೌಕರರು ತಡಬಡಾಯಿಸಿ ಹೋಗುವಂತಹ ಒಂದಷ್ಟು ಮಾಹಿತಿಗಳನ್ನ ಇದೀಗ ರಾಜ್ಯಪಾಲರು ಕೇಳಿದ್ದಾರೆ. ಯಾವ ರೀತಿ Siddaramaiah ನವರ ವಿರುದ್ಧ ಸ್ಯಾಂಕ್ಷನ್ ಅನ್ನ ಪ್ರಾಸಿಕ್ಯೂಷನ್ಗೆ ಕೊಟ್ಟರು, ಅದೇ ಮಾದರಿಯಲ್ಲಿ ಇದೀಗ ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರ ವಿರುದ್ಧ ಯಾವೆಲ್ಲ ಕೇಸ್ಗಳು ಮಾಹಿತಿಗಳು ಬಾಕಿ ಉಳಿದಿದ್ದಾವೆ ಅಂತದ್ದನ್ನ ನಮಗೆ ಮಾಹಿತಿ ಕೊಡಿ ಅನ್ನುವಂತಹ ವಿಚಾರವನ್ನ ರಾಜ್ಯಪಾಲರು ಸೆಪ್ಟೆಂಬರ್ ಐದನೇ ತಾರೀಕು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಪತ್ರವನ್ನ ಬರೀತಾರೆ. ಆ ಪತ್ರದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಒಂದಷ್ಟು ಅಧಿಕಾರಿಗಳು ಮತ್ತು ನೌಕರರ ವಿರುದ್ಧ ಬೇರೆ ಬೇರೆ ತನಿಖಾ ಸಂಸ್ಥೆಗಳು ಕೊಟ್ಟಂತಹ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಅಂದ್ರೆ ತನಿಖೆ ವಿಚಾರಣೆಗೆ ಒಳಪಡಿಸೋದಕ್ಕೆ ಬೇಕಾದಂತ ಅನುಮತಿಯನ್ನ ಕ್ಯಾಬಿನೆಟ್ ರಿಜೆಕ್ಟ್ ಮಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ವಿವರಗಳನ್ನ ಕೊಡಿ ಅನ್ನುವಂತ ಮಾಹಿತಿಯನ್ನ ಕೇಳಿದ್ದಾರೆ. ಉದಾಹರಣೆಗೆ ಯಾವುದೋ ಒಂದು ಎಕ್ಸ್ ವೈ ಝೆಡ್ ಅನ್ನುವಂತ ಅಧಿಕಾರಿ ಇದ್ದಾನೆ, ಆತನ ವಿರುದ್ಧ ಲೋಕಾಯುಕ್ತ ತನಿಖೆ ಆಗಿದೆ. ತನಿಖೆ ಆದಂತಹ ವಿಚಾರಣೆಗೆ ಒಳಪಡಿಸೋದಕ್ಕೆ ಕ್ಯಾಬಿನೆಟ್ ಅಪ್ರೂವಲ್ ಬೇಕಾಗುತ್ತೆ. ಕ್ಯಾಬಿನೆಟ್ ಅದನ್ನ ರಿಜೆಕ್ಟ್ ಮಾಡ್ತಾ ಇದೆ. ಯಾವ ಕಾರಣಕ್ಕೆ ರಿಜೆಕ್ಟ್ ಮಾಡ್ತಾ ಇದ್ದೀರಿ? ಆ ಕೇಸಿನ ವಿವರಗಳೇನು? ರಿಜೆಕ್ಟ್ ಮಾಡೋದಕ್ಕೆ ನೀವು ಒಳಪಟ್ಟಿರುವಂತಹ ಅಥವಾ ಯಾವ ಕಾರಣಗಳನ್ನ ಇಟ್ಕೊಂಡು ಕ್ಯಾಬಿನೆಟ್ ನಲ್ಲಿ ಅಧಿಕಾರಿ ವಿರುದ್ಧ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ನ ರಿಜೆಕ್ಟ್ ಮಾಡ್ತಾ ಇದ್ದೀರಾ? ಈ ಎಲ್ಲ ವಿವರಗಳನ್ನ ಕೊಡಿ ಎನ್ನುವಂತ ಮಾಹಿತಿಯನ್ನ ಇದೀಗ ರಾಜ್ಯಪಾಲರು ಕೇಳಿದ್ದಾರೆ. ಕಳೆದ ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿಯ ತನಕದ ಅಧಿಕಾರಿಗಳು ಮತ್ತು ನೌಕರರ ವಿರುದ್ಧ ಏನೆಲ್ಲ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ಗಳು ಲೋಕಾಯುಕ್ತ ಸಂಸ್ಥೆಯಿಂದ ಬಂದಿತ್ತು ಕ್ಯಾಬಿನೆಟ್ ನ ಮುಂದೆ, ಆ ಕ್ಯಾಬಿನೆಟ್ ಯಾವ ಆಧಾರದ ಮೇಲೆ ಅವುಗಳನ್ನ ರಿಜೆಕ್ಟ್ ಮಾಡಿದೆ ಅಥವಾ ಕೆಲವು ಅಧಿಕಾರಿಗಳ ವಿರುದ್ಧ ಸ್ಯಾಂಕ್ಷನ್ ಅನ್ನ ಕೊಟ್ಟಿದ್ದೀರಾ, ಕೊಟ್ಟದಕ್ಕೆ ಕಾರಣ ಏನು, ರಿಜೆಕ್ಟ್ ಮಾಡಿರೋದಕ್ಕೆ ಕಾರಣ ಏನು ಅನ್ನುವಂತ ಸಂಪೂರ್ಣವಾದಂತ ವಿವರಗಳನ್ನ ಕೇಳಿದ್ದಾರೆ. ಇದು ಒಂದು ರೀತಿಯಲ್ಲಿ ರಾಜಕೀಯಕ್ಕಿಂತ ಹೆಚ್ಚಾಗಿ ಎಲ್ಲ ಒಂದ್ ಕಡೆ ದೊಡ್ಡ ದೊಡ್ಡ ತಿಮಿಂಗಿಲಗಳು, ಅಧಿಕಾರಿ ವರ್ಗಗಳು ಬಚಾವಾಗುವಂತ ಪ್ರಯತ್ನವನ್ನ ಜನಪ್ರತಿನಿಧಿಗಳನ್ನ ಬಳಸ್ಕೊಂಡು ಮಾಡ್ಲಾಗ್ತಾ ಇತ್ತು. ಬೇರೆ ಬೇರೆ ತನಿಖಾ ವಿಚಾರಗಳು ಬಂದಾಗ ಅಧಿಕಾರಿಗಳು ಬಚಾವಾಗುವಂತ ಪ್ರಯತ್ನಗಳು ಈ ಮೂಲಕ ನಡೀತಾ ಇತ್ತು. ಕ್ಯಾಬಿನೆಟ್ ನ ಶ್ರೀರಕ್ಷೆಯಿಂದ ಒಂದಷ್ಟು ಅಧಿಕಾರಿಗಳು ಬಚಾವಾಗ್ತಾ ಇದ್ರು. ಕ್ಯಾಬಿನೆಟ್ ನಲ್ಲಿ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಕೊಡ್ಲಿಲ್ಲ ಅಂದ್ರೆ ಅವರ ವಿರುದ್ಧ ಇಲಾಖೆಯ ತನಿಖೆಗಳು ಒಳಪಡ್ತಾನೆ ಇರಲಿಲ್ಲ.
ಎಸ್
ಈ ಎಲ್ಲ ಕಾರಣಕ್ಕೋಸ್ಕರ ಇದೀಗ ರಾಜ್ಯಪಾಲರು ಬಹುದೊಡ್ಡ ಮಾಹಿತಿಯನ್ನ ಕೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೊಂದು ಸುತ್ತಿನ ರಾಜ್ಯ ಸರ್ಕಾರ ವರ್ಸಸ್ ರಾಜ್ಯಪಾಲರ ಸಂಘರ್ಷಕ್ಕೆ ಇದು ನಾಂದಿ ಹಾಡುವಂತದ್ದು ನಿಶ್ಚಿತ.
ಎಸ್, ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗೆ. ಯಾವ್ಯಾವ ಕೃಪಾ ಕಟಾಕ್ಷದಿಂದ ಅಧಿಕಾರಿಗಳು ಬಚಾವಾಗಿದ್ರು, ಅಧಿಕಾರಿಗಳು ಮತ್ತೆ ಸಿಕ್ಕಾಕೊಳ್ಳುವಂಥ ಎಲ್ಲ ಸಾಧ್ಯತೆಗಳು ನಿಚ್ಚಳಾಗಿದೆ. ಇದು ಅಧಿಕಾರಿಗಳ ನಿದ್ದೆಗೆಡಿಸೋದಂತೂ ಖಚಿತ. ಯಾಕಂದರೆ ರಾಜ್ಯಪಾಲರು ಇಟ್ಟಿರುವಂಥ ಹೆಜ್ಜೆ ಇದೆಯಲ್ಲ, ಇದು ಸಾಮಾನ್ಯ ಅಲ್ಲ. ಇದು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ನೋಡೋಣ.